ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿರ್ದೇಶಕ ಸ್ಥಾನ ಚುನಾವಣೆ. ಈ ಚುನಾವಣೆಯಲ್ಲಿ ಹಳೆಯ ಪೆನೆಲ್ ಎಸ್ ಜಿ ಪಾಟೀಲ್ ದಿವಂಗತ ಶೃಂಗಾರಗೌಡ ಪಾಟೀಲ್ ಅವರ ಪೆನಲ್ಗೆ ಜಯಶಾಲಿಯಾಗಿದೆ. ರವಿವಾರ ಮತದಾನ ಜರುಗಿದ್ದು, ಪಟ್ಟಣದ ಹೇಮರೆಡ್ಡಿ ಶಾಲೆಯಲ್ಲಿ ನಡೆದ ಮತದಾನ ಬೆಳಗ್ಗೆ ಒಂಬತ್ತಕ್ಕೆ ಆರಂಭವಾಗಿ ಮತದಾನ ಸಂಜೆ ನಾಲ್ಕು ಗಂಟೆಗೆ ಮುಕ್ತಾಯಗೊಂಡಿತು. ಒಟ್ಟಾರೆ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂದು ಮತದಾನ, ಎಂಟು ಮತಗಟ್ಟೆಗಳಲ್ಲಿ ನಡೆದ ಮತದಾನದಲ್ಲಿ ಸುಮಾರು ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು ಮತದಾನವಾಗಿದೆ. ಪ್ರತಿಶತ ಎಂಬತ್ಮೂರು ಪಾಯಿಂಟ್ ಮೂವತ್ತೈದು ಜರುಗಿದೆ. ಹಾಗೆ ಕೋರ್ಟ್ ಆದೇಶದ ಮುಖಾಂತರ ಆದೇಶ ತಂದು ನಡೆದ ಮತದಾನದಲ್ಲಿ ಒಟ್ಟು ಹದಿನೇಳುನೂರ ಹನ್ನೆರಡು ಇದ್ದು, ಅದರಲ್ಲಿ ನಾಲ್ಕು ಮತಗಟ್ಟೆಗಳಲ್ಲಿ ನಡೆದ ಮತದಾನದಲ್ಲಿ ಸುಮಾರು ಏಳ್ನೂರ ಎಂಬತ್ತೊಂಬತ್ತು ಮತದಾನ ಮಾತ್ರ ಜರುಗಿದೆ. ಮತದಾನ ಮುಗಿದ ನಂತರ ಚುನಾವಣಾಧಿಕಾರಿಗಳು ಅವುಗಳನ್ನು ಸೀಲ್ ಮಾಡಿ ಕೋರ್ಟ್ ಆದೇಶದವರೆಗೂ ಅವುಗಳನ್ನು ಬ್ಯಾಂಕ್ ಲಾಕರ್ನಲ್ಲಿ ಇರಿಸಿದ್ದಾರೆ. ಹಾಗೆ ಈ ಒಂದು ಚುನಾವಣೆಯಲ್ಲಿ ಪ್ರಭುರಾಜ್ ಕಲಬುರ್ಗಿ ಹದಿಮೂರು ನೂರ ಮೂವತ್ತ್ಮೂರು ಮತ ಪಡೆದು ಜಯಶಾಲಿಯಾಗಿದ್ದಾರೆ. ಹಾಗೆ ಸತೀಶ್ ಓಸ್ವಾಲ ಹನ್ನೆರಡು ನೂರ ಎಪ್ಪತ್ನಾಲ್ಕು ಮತ ಪಡೆದು ಜಯಶಾಲಿಯಾಗಿದ್ದಾರೆ. ಹಾಗೆ ನಿಂಗಪ್ಪ ಚೆಟ್ಟಿಯಾರ್ ಹನ್ನೆರಡು ನೂರ ಅರವತ್ತೆಂಟು ಮತ ಪಡೆದು ಜಯಶಾಲಿಯಾಗಿದ್ದಾರೆ. ಹಾಗೆ ರಾಜಶೇಖರ್ ಕರಡಿ ಹನ್ನೆರಡು ನೂರ ಅರವತ್ತೈದು ಮತ ಪಡೆದು ಜಯಶಾಲಿ ಆಗಿದ್ದಾರೆ. ಅದರಂತೆ ಅಜಿತ್ ನಾಗ್ತಾನ ಹನ್ನೊಂದು ನೂರ ಹದಿಮೂರು ಮತಗಳು, ಸಂಗನಗೌಡ ಬಿರಾದಾರ್ ಸಾವಿರದ ತೊಂಬತ್ತೆರಡು ಮತಗಳು, ಚಂದ್ರಶೇಖರ್ ಸಜ್ಜನ್ ಒಂಬೈನೂರ ತೊಂಬತ್ತೆಂಟು ಮತಗಳು ಹಾಗೂ ಚನ್ನಪ್ಪಗೌಡ ಬಿರಾದಾರ್ ಸಾವಿರದ ಎಂಬತ್ತೇಳು ಮತಗಳು, ಗುರುಲಿಂಗಪ್ಪಗೌಡ ಪಾಟೀಲ್ ಒಂಬೈನೂರ ನಲವತ್ತೆಂಟು ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪರಸ್ಪರ ಗುಲಾಲ್ ಎರಚಿ, ಸಿಹಿ ತಿನಿಸಿ, ಹೂಮಾಲೆ ಹಾಕುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಚುನಾವಣಾಧಿಕಾರಿಗಳಾದಂಥ ವಿಜಯಕುಮಾರ್ ಉತ್ನಾಳ, ಸುಮಾ ನಾಡಗೌಡರ ಹಾಗೂ ಮಲ್ಲಿಕಾರ್ಜುನ್ ಬಿದರಕುಂದಿ ಮ್ಯಾನೇಜರ್, ಆರ್ ಜಿ ಕೂಡ್ಗಿ, ಚೇತನ್ ನಡಗೇರಿ, ಸಂತೋಷ್ ಜಿರ್ಲಿ, ಶಂಕರ್ ಬಿರಾದಾರ್, ಮಲ್ಲು ರಾಯಗೊಂಡ, ಭೀಮಣ್ಣ ಚಲವಾದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಸತೀಶ್ ಓಸ್ವಾಲ ಹಾಗೂ ಹಿರಿಯರಾದ ಮಾಂತಪ್ಪಣ್ಣ ನಾವದ್ಗಿ ಮಾತನಾಡಿದರು.
ಒಳಗೆ ಒಂದು ಸೀಸ್ ಮಾಡಿ ಇವರೆಲ್ಲ ಅಭ್ಯರ್ಥಿಗಳ ಸಮಕ್ಷಮ ನಾವು ಸೀಸ್ ಮಾಡಿರ್ತೀವಿ. ಮುಂದೆ ಆದೇಶ ಬಂದ ನಂತರ ಇದನ್ನ ಡಬ್ಬಿ ಹೊಡೆದು ಮತಪತ್ರಗಳನ್ನ ಎಣಿಕೆ ಮಾಡಲಾಗುತ್ತೆ. ಸರ್, ಉಳಿದ್ ಮತ್ತೆ ನೀವೇನು?
ಸಾಮಾನ್ಯ ಸ್ಥಾನದಿಂದ ಕಲಬುರಗಿ ಪ್ರಭುದೇವ್ ಒಂದು ಸಾವಿರದ ಮುನ್ನೂರ ಮೂವತ್ತ್ಮೂರು ಅಂಗ ಓಟುಗಳು, ಓಸ್ವಾಲ್ ಸತೀಶ್ ಆ, ಹನ್ನೆರಡು ಒಂದು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು, ಚಟ್ಟೇರ್ ನಿಂಗಪ್ಪ ಒಂದು ಸಾವಿರದ ಎರಡುನೂರ ಅರವತ್ತೆಂಟು, ಕರಡಿ ರಾಜಶೇಖರ್ ಒಂದು ಸಾವಿರದ ಎರಡುನೂರ ಅರವತ್ತೈದು, ನಾಗಠಾಣ ಅಜಿತ್ ಒಂದು ಸಾವಿರ ಒಂದುನೂರ ಹದಿಮೂರು, ಬಿರಾದಾರ್ ಸಂಗನಗೌಡ ಸಾವಿರದ ತೊಂಬತ್ತೆರಡು, ಸಜ್ಜನ್ ಚಂದ್ರಶೇಖರ್ ಒಂಬೈನೂರ ತೊಂಬತ್ತೆಂಟು, ಪಾಟೀಲ್ ವೆಂಕನಗೌಡ ಏಳುನೂರ ನಲವತ್ತೊಂದು, ನಾಸಿ ಸಂಗಪ್ಪ ಆರುನೂರ ನಲವತ್ತ್ನಾಲ್ಕು, ಪಾಟೀಲ್ ಮಹಾಂತಗೌಡ ಮುನ್ನೂರ ನಲವತ್ತ್ನಾಲ್ಕು, ಪಾಟೀಲ್ ಭೀಮನಗೌಡ ಮುನ್ನೂರ ನಲವತ್ತೊಂದು.
ಸೊ ಈ ಚುನಾವಣೆಯಲ್ಲಿ ಆಯ್ಕೆಯಾದವರು ಏಳು ಜನ: ಕಲಬುರಗಿ ಪ್ರಭುದೇವ್, ಓಸ್ವಾಲ್ ಸತೀಶ್, ಚಟ್ಟೇರ್ ನಿಂಗಪ್ಪ, ಕರಡ್ಡಿ ರಾಜಶೇಖರ್, ನಾಗಠಾಣ ಅಜಿತ್, ಬಿರಾದಾರ್ ಸಂಗನಗೌಡ, ಸಜ್ಜನ್ ಚಂದ್ರಶೇಖರ್. ಬ ವರ್ಗದಲ್ಲಿ ಆ, ಬಿರಾದಾರ್ ಚನ್ನಪ್ಪಗೌಡ ಸಾವಿರದ ಎಂಬತ್ತೇಳು, ಬಿರಾದಾರ್ ರವೀಂದ್ರ ಮುನ್ನೂರ ಐವತ್ತು, ಹೂಗಾರ್ ಪ್ರದೀಪ್ ಒಂದೂರ ಎಪ್ಪತ್ತೈದು, ಬಡಿಗೇರ್ ವಿಜಯಕುಮಾರ್ ಅರವತ್ತೆಂಟು. ಅಂತಿಮವಾಗಿ ಆಯ್ಕೆಯಾದವರು ಬಿರಾದಾರ್ ಚನ್ನಪ್ಪಗೌಡ ಸಾವಿರದ ಎಂಬತ್ತೇಳು. ಇನ್ನು ಬ ವರ್ಗ ಪಾಟೀಲ್ ಗುರುಲಿಂಗಪ್ಪಗೌಡ ಒಂಬೈನೂರ ನಲವತ್ತೆಂಟು, ಬಿರಾದಾರ್ ಶಿವರಾಮ್ ಎಂಟುನೂರ ಇಪ್ಪತ್ತು. ಬ ವರ್ಗದಲ್ಲಿ ಪಾಟೀಲ್ ಗುರುಲಿಂಗಪ್ಪ ಒಂಬೈನೂರ ನಲವತ್ತೆಂಟರಿಂದ ಆಯ್ಕೆಯಾಗಿದೆ.
ಗೆಳೆಯರಲ್ಲಿ ಮುದ್ದೇಬಿಹಾಳ ಸಮಸ್ತ ಜನತೆ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೇನೆ. ಈ ಬ್ಯಾಂಕಿಗೆ ಕೇವಲ ಆಯ್ಕೆಯಾದ ಸದಸ್ಯರಷ್ಟೇ ಆಡಳಿತಗಾರರಲ್ಲ, ತಾವೆಲ್ಲ ಆಡಳಿತಗಾರರಿದ್ದೀರಿ. ತಮ್ಮ ಮಾರ್ಗದರ್ಶನ ಆಧಾರ ಹಾಗೂ ಅನುಕಂಪದ ಆಧಾರದಲ್ಲಿ ಸನ್ಮಾನ್ಯ ಸತೀಶ್ ಕುಮಾರ್ ಉಸ್ತುವಾರವರ ಸದಸ್ಯತ್ವದ ಅಭಿಮಾನಿಗಳು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ತಮಗೆಲ್ಲರಿಗೂ ಅಭಿನಂದನೆಗಳು. ಈ ಜಯಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಉತ್ತರೋತ್ತರ ಅರ್ಬನ್ ಬ್ಯಾಂಕಿನ ಸಮಸ್ತ ಡೈರೆಕ್ಟರು ಒಳ್ಳೆಯ ಮಾರ್ಗದಿಂದ ನಡೆದು ಸನ್ಮಾರ್ಗದಲ್ಲಿ ಇಲ್ಲಿಯವರೆಗೆ ನಡೆದಿದ್ದೀರಿ. ಇನ್ನು ಮುಂದಾದರೂ ಹೆಚ್ಚಿನ ಸನ್ಮಾರ್ಗದಲ್ಲಿ ಸಹೃದಯತೆ ನಡೆದು ಬ್ಯಾಂಕಿನ ಅಭಿವೃದ್ಧಿಗೆ ಕಾರಣೀಭೂತರಾಗಿ ರಾಜ್ಯದಲ್ಲಿ ಅತ್ಯಂತ ಅಭಿವೃದ್ಧಿಪರ ಬ್ಯಾಂಕನ್ನಾಗಿ ಮಾಡಬೇಕೆಂದು ಮಾನ್ಯ ಡೈರೆಕ್ಟರಲ್ಲಿ ಸಮಸ್ತ ಜನತೆಯ ಪರವಾಗಿ ಕಳಕಳಿಯಿಂದ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಮಾಡಿದಂತ ಎಲ್ಲ ಹಿರಿಯರು, ಗೆಳೆಯರು ಪ್ರತಿಯೊಂದು ವಾರ್ಡ್ನಲ್ಲಿ ಇಷ್ಟೊಂದು ಅಭೂತಪೂರ್ವವಾಗಿ ನಾವು ಗಮನಿಸಿದ್ದಕ್ಕಾಗಿ ಎಲ್ಲ ನಮ್ಮ ಗೆಳೆಯರು, ಅಭಿಮಾನಿಗಳು, ಸದಸ್ಯರಿಗೆ ಗೆಲ ಗೆಲುವು ಸಲ್ಲತೈತಿ. ಅದಕ್ಕೆ ಇದು ನಮ್ಮೂರು ಬ್ಯಾಂಕ್ ಅಂತ ನೀವೆಲ್ಲ ತೋರಿಸ್ಕೊಟ್ಟಿರ ಅಂತ ತಿಳ್ಕೊಂಡು ಮತ್ತೊಮ್ಮೆ ಈ ಚುನಾವಣೆ ಮೂಲಕ ತೋರಿಸ್ಕೊಟ್ಟಿದ್ದೀರಿ. ಇದಕ್ಕೆ ತಮ್ಮ ಎಲ್ಲ ಊರಿನ ಎಲ್ಲ ಸದಸ್ಯರಿಗೆ, ಅಭಿಮಾನಿಗಳಿಗೆ, ಗೆಳೆಯರಿಗೆ ಮತ್ತೊಮ್ಮೆ ಮನದುಂಬಿ ಹರಸುತ್ತಾ ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಗೆಲುವಿಗೆ ಕಾರಣೀಭೂತರಾದಂಥ ಎಲ್ಲ ಎಲ್ಲ ಗೆಳೆಯರು ಇವತ್ತ ನಮ್ಮ ಚುನಾವಣೆಯಲ್ಲಿ ನಾವು ಕ್ಯಾಂಡಿಡೇಟ್ ನಿಂತಿದ್ದೆವು, ನಮಗಿಂತ ಹೆಚ್ಚಿಗೆ ಆ ಪ್ರತಿಯೊಂದು ವಾರ್ಡ್ನಲ್ಲಿ ಎಲ್ಲ ಸದಸ್ಯರು, ಎಲ್ಲ ಗೆಳೆಯರು ನಮಗಿಂತ ಹೆಚ್ಚಿಗೆ ಓಡಾಡಿ ಮಾಡ್ಯಾರ. ಅದು ಕೂಡ ನಮ್ಮ ಹಿರಿಯರು ಅಷ್ಟೇ ಸಹಕಾರ ಕೊಟ್ಟಾರ. ಈ ಸಹಕಾರಕ್ಕೆ ಧನ್ಯವಾದಗಳು. ಮ- ಮುಂದಿನ ದಿನಮಾನದಲ್ಲಿ ನಿಮ್ಮ ಸಹಕಾರ, ಪ್ರೀತಿ ಇದೇ ರೀತಿ ಇರಲಿ. ಮತ್ತೊಂದು ರೀತಿಯಿಂದ ಯಾವುದೇ ರೀತಿಯಿಂದ ನಮ್ಮಿಂದ ಯಾವುದೇ ಕೆಲಸಗಳಾಗಬೇಕಾಗಿತ್ತು, ಏನೇ ಕೆಲಸ ಇದ್ರು ಇದು ನಿಮ್ಮ ಬ್ಯಾಂಕು, ನಿಮ್ಮ ಬ್ಯಾಂಕಿಗೆ ಅದು ನೀವೆಲ್ಲರೂ ಸದಸ್ಯರಿದ್ದಾಗ ನಾವು ನೆಪ ಮಾತ್ರಕ್ಕೆ ನಾವು ಡೈರೆಕ್ಟರ್ ಆಗಿವು, ಆದ್ರೆ ಅದು ನಿಮ್ಮದೇ ಬ್ಯಾಂಕು, ಈ ಊರಿನ ಬ್ಯಾಂಕ್ ಅಂತ ತಿಳ್ಕೊಂಡು ಮತ್ತೊಮ್ಮೆ ಅಭಿಮಾನದಿಂದ ಹೇಳ್ತಾ ಇದಕ್ಕೆ ಸಹಕರಿಸಿದಂತ ಎಲ್ಲ ಸಿಬ್ಬಂದಿ ವರ್ಗಗಳು, ಪೊಲೀಸ್ ಠಾಣೆಯವರಿಗೆ, ಪತ್ರಕರ್ತರಿಗೆ, ಎಲ್ಲ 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 ಸಹಕಾರ ಮಾಡಿದಂತ ಎಲ್ಲ ಸಮಸ್ತ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಯಾರು ಮಾತು.
ಚಟ್ಟೇರ್ ನಿಂಗಪ್ಪ, ಕರಡ್ಡಿ ರಾಜಶೇಖರ್, ನಾಗಠಾಣ ಅಜಿತ್, ಬಿರಾದಾರ್ ಸಂಗನಗೌಡ, ಸಜ್ಜನ್ ಚಂದ್ರಶೇಖರ್. ಬ ವರ್ಗದಲ್ಲಿ ಆ, ಪಾಟೀಲ್ ಗುರುಲಿಂಗಪ್ಪ, ಅ ವರ್ಗದಲ್ಲಿ ಬಿರಾದಾರ್ ಚನ್ನಪ್ಪಗೌಡ.